ಅವ್ರು ನಿಮಗೆ ಕೇಳ್ಬೇಕತ್ತಾರ ಅವರು.
14 ವಿದ್ಯೆ, 64 ಕಲೆ.
ಹೌದು.
ಇದು ಸಿದ್ಧಾಂತ. 14 ವಿದ್ಯೆ, 64 ಕಲೆ.
ಹೌದು.
64 ವಿದ್ಯೆ ಅಲ್ಲ, ಅದು ಹೇಳಕ್ ಟೈಮ್ ಇಲ್ಲ. ಈಗ ನೀವು ಇನ್ನೊಮ್ಮೆ ಸಿಕ್ಕರೆ ಅಂದ್ರ 14 ಕಲೆ ಯಾವುವು, ಕಲೆ ಅಂದ್ರೆ ಎದಕ್ಕತ್ತಾರ, 14 ವಿದ್ಯೆ ಯಾವುವು, ವಿದ್ಯೆ ಅಂದ್ರೆ ಏನಂತಾವು, 64 ಕಲೆ ಯಾವುವು, ಅದು ಎಲ್ಲಾರು ಹೇಳೋರು ಮುಂದಿನ ಸರಿ.
ಅದು
ಕೊನೆಯ ಸಂದದ ವಂದನೆಯನ್ನ ಹೇಳಿ
ಹೇಳಿ
ಮಹಾತ್ಮರ ಒಂದು ಮಾತನ್ನ ಹೆಂಗ್ ಹೇಳ್ತಾರೆ?
ಹೆಂಗ ಹೇಳ್ತಾರಿಪ್ಪ?
ಗಿರಿ ಶಿಂಗಾರಂ ಮಯೂರ, ವನ ಶಿಂಗಾರಂ ಕೋಗಿಲ, ದಳ ಶಿಂಗಾರಂ ಕುಂಜರ, ಸಭಾ ಶಿಂಗಾರಂ ಪಂಡಿತ ಅಂತ ಹೇಳುದು.
ಪಂಡಿತ ಹಿಂಗಂದ್ರೇನ್ರಿಪ್ಪ?
ಬೆಟ್ಟದ ಒಳಗೆ ನವಿಲ ತನ್ನ ರೆಕ್ಕೆಯನ್ನ ಬಿಚ್ಚಿ ಕುಣಿತಿದ್ರೆ ನೋಡ್ಲಕ್ಕ ಚಂದ ಕಾಣಿಸ್ತದೆ.
ಹೌದ್ ಹೌದ್.
ವನದೊಳಗ ಕೋಗಿಲ ತನ್ನ ಇಂಪಾದ ಕಂಠ ತೆಗೆದ ಹಾಡಿದ್ರೆ ಕೇಳಲಕ್ಕ ಚಂದ ಕಾಣಿಸ್ತದ.
ಹೌದ್.
ರಾಜ ತನ್ನ ರಾಜವಾಡದಿಂದ ಹೊರಗೆ ಬರ್ಬೇಕಾದ್ರ ಆನಿ, ಅಂಬಾರಿ, ಒಂಟೆ, ಕುದುರೆ ಸಾಲಿದ್ರ ರಾಜಾಗ ಶೋಭೆ ಬರ್ತದ.
ಹೌದು ಹೌದು, ದಂಡದ ಹಲವಾರು ಸತಿ ಆನೆ ಅಂಬರಿ ಇದ್ರೆ ಚಂದ ಕಾಣಿಸ್ತದ.
ಇಂಥ ಸತ್ಸಂಗ ನಡೆದಕ್ರ ಜ್ಞಾನಿಗಳು, ಮಹಾತ್ಮರು, ಬಲ್ಲವರು, ಹಿರಿಯರಿದ್ರೆ ಈ ಸಂಘಕ್ಕೆ ಶೋಭೆ ಬರ್ತದ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಯಾಕೆ ಹೇಳ್ಬೇಕಾಗ್ಯದ ಅಂತ ಕೇಳಿದ್ರೆ,
ಏನ್ ಹೇಳ್ಬೇಕಾದ್ರಿಪ್ಪ?
ಇಲ್ಲಿ ತನ್ನ ನಮ್ಮ ಹಿರಿಯರು ಒಂದು ನಾಲ್ಕೇ ಮಂದಿ ಕೂತಾರ ಖರೆ.
ಏನಾಗಿದ್ರಿಪ್ಪ?
ಸೊಳ್ಳನ್ನೋದು ಎಲ್ಲ ಹಾರಿ ಹೋಗ್ಯದ,
ಗಟ್ಟಿ ಅನ್ನೋದ ಚೂಳದ.
ಉಳ್ದದ.
ಹೌದ್.
ಹೊಳಿ ಬಂದದ, ನಮಗೂ ದಾಟಿ
ನೀವು ಅವಸರ ಹೋಗ್ಬೇಕಾಗಿದೆ.
ಹೋಗಬೇಕಾಗ್ಯದ.
ಹಾ ಹಾ.
ಖರೆ ನಮ್ಮ ಬಾಬಾ ನಗರದ ಗುರುಜಿ ಅವರು ಏನೇನು ಮಾತಾಡ್ಯಾರ,
ಏನ್ ಮಾತಾಡಿದ್ರು?
ಅವ್ರು ಕೇಳುದು ಒಂದು ಸ್ವಲ್ಪ ಸ್ವಲ್ಪ ಬಹಳ ಬ್ಯಾಡಿಗ.
ಹಾ, ಸುಮ್ ಶಾರ್ಟ್ ಕಟ್ನಾಗ.
ಶಾರ್ಟ್ಕಟ್ದಾಗ.
ಏನ್ ಹೇಳ್ಬೇಕಂತೀರಿ?
ಅವರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರಿ ಮಾತ?
ನಾ ಇನ್ಕ ಸಂದಿಗೆ ಹೇಳಿದ್ದ.
ಏನ್ ಹೇಳಿದ್ರಿ?
ಜಗತ್ತಿನೊಳಗ
ಏನದ?
ತಾಯಿ ತಂದೆಯ ಮಾತು ಮೀರಿದವ ಮಗ ಅಲ್ಲ.
ಹೌದ್.
ತಾಯಿ ತಂದೆ ಇರುತ್ತನ ತಾಯಿ ತಂದೆ ಕಾರ್ಬಾರ್ ತಗೊಂಡವ
ಮಗ ಅಲ್ಲ ಅಂತ ಹೇಳಿದಾಗಿತ್ತು.
ಮಗ ಅಲ್ಲ ಅಂತ ಹೇಳಿ ಹೇಳಿದ್ದ.
ಅದಕ್ಕೆ ನಮ್ಮ ಮಾಸ್ತರ್ ಏನ್ ಹೇಳಿದ್ರು?
ಮಾಯಾದ ಮಗು ಭಾಗಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ ಮೂರು ಮಂದಿ ಪುಣ್ಯಾದ ಮಕ್ಕಳು.
ಹೌದ್.
ಮಾಯಾದ ಗುಡ್ಡು ಬಿಟ್ಟು ಹೋಗೋ ಸಮಯದೊಳಗ ತಂದೆ ಕಡೆ ಒಂದೊಂದು ಪಾಲ ತಗೊಂಡು ಹೋಗ್ಯಾರ ಅಂತ ಅವ್ರು ಹೇಳಿದ್ರು.
ಹಾ, ಹೋಗ್ಯಾರ ಅಂತ ಹೇಳ್ಯಾರಿ.
ನಮ್ಮ ಗುರುಜಿಯವರಿಗೆ ಒಂದು ವಿನಂತಿ ಅದ.
ಏನದ್ರಿ ವಿನಂತಿ?
ಬರೇ ಇಲ್ಲೇ ಮಕ್ಕಳತ್ತೇನೆ ನೀವು ತಿಳಿದಿರ ಖರೆ, ಇದ್ರ ಹಿಂದಿನ ಗುಟ್ಟು ನಿಮಗೆ ಗೊತ್ತಿಲ್ಲ.
ಅದ್ರ ಹಿಂದಿನ ಗುಟ್ಟ ಅವ್ರಿಗೆ ತಿಳಿದಿಲ್ಲ.
ಹೇಳುವುದಲ್ಲ.
ಹೆಂಗ?
ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹೇಶ್ವರ ಆಶೀರ್ವಾದ ಮಾಡಿ ಒಂದೊಂದು ವಸ್ತು ಕೊಟ್ಟಾರ ಅಂಶದಾಗ.
ಹೌದ್, ಕೈಲಾಸ ಬಿಟ್ಟು ಬರುವಾಗ.
ಅಂಶದ ಭೂಮಂಡಲದೊಳಗೆ ಹೋದ ಬಳಿಕ ನಾವೇ ಒಂದೊಂದು ಕಡೆ ಒಂದೊಂದು ಮಕ್ಕಳಾಗಿ ಹುಟ್ಟಿ ಬರ್ತೇವೆ, ನಮ್ಮ ವಸ್ತು ನಮಗೆ ಕೊಡುವಂತ ಹೇಳಿ ಆಶೀರ್ವಾದ ಮಾಡ್ಯಾರ.
ಹೌದ್ ಹೌದು, ಎಲ್ಲಿ? ಕೈಲಾಸದೊಳಗೆ.
ಕೈಲಾಸದಾಗ.
ಹೌದ್.
ಮಾದೇವನ ಅವತಾರ ಮಾಧವಲಿಂಗ, ವಿಷ್ಣುನ ಅವತಾರ ತೇವಾಡ ಮಂಗರಾಯ, ಬ್ರಹ್ಮನ ಅವತಾರ ಕರಣಿ ಮಲಕಾರಿಸಿದ್ದ. ಮೂರು ಮಂದಿ ಕೈಲಾಸದಾಗ ಕೊಟ್ಟದ್ದು ವಚನ ಪ್ರಕಾರ ಅವ್ರವ್ರ ವಸ್ತು ಅವರಿಗೆ ಕೊಟ್ಟಾರ, ಇಲ್ಲಿ ಪಾಲು ಮಾಡಿಲ್ಲ.
ಹೌದ್, ಅವ್ರು ಕೊಟ್ಟಿರೋದು ಅವ್ರಿಗೆ ಕೊಟ್ಟು ಕಳವ್ಯಾನ.
ಅವರು ಕೊಟ್ಟಿರೋದು ಯಾವಾಗ ಅವರು ಹುಟ್ಟಿ ಬಂದ್ರು ಒಂದೊಂದು ನಾಡದೊಳಗೆ ಗೊತ್ತು ಹಿಡಿದು ಅವರಿಗೆ ಕೊಟ್ಟಾರ.
ಹೌದು ಹೌದು.
ಇದು ಒಂದು.
ಇನ್ನೊಂದು.
ಇನ್ನೊಂದು ಮಾತು ಕೇಳ್ಯಾರ ಅವರು.
ಏನ್ ಕೇಳಿದ್ರಿ ಮಾತ?
ಆ ಹುಲಜಂತಿ ಒಳಗ ಮುಂಡಾಸ ಆಗ್ತದ ದೀಪಾವಳಿಗೆ.
ಹೌದ್.
ಹಂಗ ಬಳ್ಳುವಾಗ ಸಿದ್ದಗೂ ಮುಂಡಾಸ ಆಗ್ತದ.
ಹೌದು.
ಕೊಂತುಬಾಯಿ ಮಗನಾಗಿರ್ತಕ್ಕಂಥ ಇಂದಾಪುರದ ಬಳ್ಳುವಾಗ ಸಿದ್ದಗ ಮುಂಡಾಸ ಆಗ್ತದ.
ಆಗ್ತದ.
ಆಗಬೇಕಾದ್ರೆ ಏನ ಕಾರಣ ಅಂತ ಕೇಳ್ಯಾರ ಅವರು.
ಹೌದು.
ಯಾವ ಸಮಯದೊಳಗ ಹೊಂದಬಿಯವರಿಗೆ ಒಳಗ 21 ಮಂದಿ ಧರ್ಮರು ಬಾಲ್ಯದೊಳಗ ಆಟ ಆಡ್ತಿದ್ರು.
ಆಟ ಆಡುವಾಗ
ಆಡೋ ಸಮಯದೊಳಗ ಮಲಕಾರ ಸಿದ್ಧಗ ಮತ್ತ ಬಳ್ಳೋಗ ಸಿದ್ಧಗ ಕದನ ಬಂತು.
ಏನ ಕದನ ಬಂತು?
ಆಟ ಆಡೋ ಸಮಯದೊಳಗ ಕದನ ಬಂತು. ಮಲಕಾರ ಸಿದ್ಧಗ ಬಳ್ಳೋಗ ಸಿದ್ಧ ಕಾಡ್ದ.
ಹೆಂಗ?
ಬಾಳ ಹೇಳೋದು ಬೇಡ ಈಗ.
ಹಾ ಹಾ.
ಮಲಕಾರ ಸಿದ್ಧಗ ಬಳ್ಳೋಗ ಸಿದ್ಧ ಕಾಡ್ದ.
ಕಾಡ್ದ.
ಕಾಡದ ಸಮಯದೊಳಗ ಮಲಕಾರ ಸಿದ್ಧ ಓಡುತ್ತ ಹೋಗಿ ಕಿರಂದ ತಂದಿ ಬಿಳಿಯಾಡಿಸಿದ್ದರ ತೊಡಿ ಮೇಲೆ ಕೂತ್ ಹೇಳ್ತಾನೆ.
ಏನಂತ ಕೇಳ್ದ?
ಯಪ್ಪ, ಅಣ್ಣ ನನಗೆ ಕರ್ಕೊಂಡು ಆಟ ಆಡಿಲ್ಲ, ಇವತ್ತು ನನಗೆ ಕಾಡ್ಯಾನಂದ ಸಮಯದೊಳಗ.
ಕಾಡ್ಯಾನೊಂದು ಸಂದರ್ಭದೊಳಗ
ಮಲಕಾರ ಸಿದ್ಧನ ಮುಖ ಮಾಡಿತ್ತು, ಕಣ್ಣಾನ ನೀರು ಬರ್ಲಾಕತ್ತಿದ್ದು.
ಅವಾಗ
ಸಿಟ್ಟಿಗೇರಿ ಬಿಳಿಯಾಡ ಸಿದ್ಧ ಬಂದಿಕ್ಕಿರನ ಬಳ್ಳೋಗ ಸಿದ್ಧಗ ಬೈತಾನ.
ಏನತ್ತ?
ಮಗನ, ಸಣ್ಣ ಖುಷಿಗೆ ಹಿಂಗ ಕಾಡಿದೆ ಅಂದ್ರೆ ಇವತ್ತು ನಮ್ಮ ಮನೆಯಾಗ ಇರೋದು ಬೇಡ, ಬಿಟ್ಟು ಹೋಗತ್ತೇಳಿ ಬೈದು ಬಿಟ್ಟ.
ಹೌದ್, ಆ ಸಂದರ್ಭಕ್ಕ.
ಆ ಸಮಯದೊಳಗೆ ಸಿಟ್ಟಿಗೇರಿ ಬಳ್ಳೋಗ ಸಿದ್ಧ ಹೊಂಟ ನಿತ್ತ.
ಹೌದ್.
ಎಲ್ಲಿ ಬಂದತ್ತ ಕೇಳಿದ್ರೆ ತಿರುಗುತ್ತ ತಿರುಗುತ್ತ ಶಿಗಣಾಪುರಕ್ಕೆ ಬಂದ.
ಹೌದು ಹೌದು.
ಶಿಗಣಾಪುರಕ್ಕೆ ಬಂದ ಕಿರಣ ಮಹಾದೇವನ ಮಂದಿರದೊಳಗೆ ಮಹಾದೇವನ ತಪ ಮಾಡ್ಕೊತ ಕೂತಾರ ಬಳ್ಳೋಗ ಸಿದ್ಧ.
ಹೌದು ಹೌದು.
ಆ ಸಮಯದೊಳಗೆ ಇವನು ದುಃಖ ರೋಜನ ಕೇಳಿಕಿರಂದ ಸಾಕ್ಷಾತ್ ಮಹಾದೇವ ಪ್ರಕಟ ಆಗಿ
ಏನು ಕೇಳಣ?
ಬಳ್ಳೋಗ ಸಿದ್ಧ, ಅಳಿಬೇಡ.
ಹೌದ್.
ದುಃಖ ಮಾಡಬೇಡ. ನಿನ್ನ ಮನೆ ಮಾರ ಪರಿವಾರ ತಾಯಿ ತಂದೆಗೆ ಬಿಟ್ಟು ಬಂದಿದೆ ಅಂದ್ರ ನಿನಗ ನಾ ಸಾಕಿರಂತ.
ಹೌದು ಹೌದು.
ಈ ವರ್ಷಕ್ಕೊಮ್ಮೆ ನಿನಗ ನಾ ಮುಂಡಾಸ ಮಾಡ್ದಂತೇಳಿ ಮಹಾದೇವ ಆಶೀರ್ವಾದ ಮಾಡ್ಯಾನ. ಅಲ್ಲಿ ಬಳ್ಳೋಗ ಸಿದ್ಧ ನಾಮ ತೆಗೆದು ಬಳಸಿದ್ದ ಹೇಳಿ ನಾಮಕರಣ ಮಾಡ್ಯಾನ.
ಹೌದು.
ಈಗ ಸದ್ಯ ವರ್ಷಕ್ಕೊಮ್ಮೆ ಅಲ್ಲಿ ಮುಂಡಾಸ ಆಗ್ಬೇಕಾದ್ರ
ಗುರು ಶಿಷ್ಯರಿಗೆ ಆಗ್ತದ.
ಗುರು ಶಿಷ್ಯರಿಗೆ ಇಬ್ಬರಿಗೆ ಮುಂಡಾಸ ಆಗ್ತದ.
ಜೋಡಿಗೆ ಆಗ್ತದ, ಒಬ್ಬರಿಗೆ ಆಗಂಗಿಲ್ಲ.
ಹೌದು ಹೌದು. ಮಹಾದೇವನ ಗುಡಿದಿಂದ.
ಶಿಗ್ಣಾಪುರ ಬಳ್ಳೋಗ ಸಿದ್ಧನ ಗುಡಿ ಕೆಳಗದ, ಮಹಾದೇವರ ಗುಡಿ ಗುಡ್ಡದಾಗ ಅದ.
ಗುಡ್ಡದ ಮ್ಯಾಗ ಅದ.
ಹೌದ್.
ಅಲ್ಲಿ ಮುಂಡಾಸ ಆಗಿ ಕಿರಂದ ಅಲ್ಲಿದ ಬಳಿ ಒಂದು ಹಾಕಿ ಬಿಟ್ರಂದ್ರ ಮುಂಡಾಸ್ ಪ್ರಮಾಣ ಬಂದಕ್ಕೆ ನೀರು ಬೀಳ್ತದ.
ಬಳ್ಳೋಸಿಂದನ ಗುಡಿಗೆ.
ಬಳ್ಳೋಚಿದ್ರ ಗುಡಿಗೆ ಬೀಳ್ತದ. ಅಲ್ಲಿ ಬಳಸಿದ್ದ ಹೇಳಿ ನಾಮಕರಣ.
ಇದು ಹಗಲು ಮಾರಾಕಿದ, ರಾತ್ರಿ ಅಲ್ಲ.
ಮೂರಕ್ಕೆ ಹಗಲು ಮೂರಕ್ಕೆ ಬಾರಕ್ಕಿಲ್ಲ ಮೂರಕ್ಕೆ.
ಹಾ ಹಾ. ಹೌದ್.
ಇದು
3-4 ಗಂಟೆಗೆ ಮುಂಡಾಸ ಆಗ್ತದ.
ಮುಂಡಾಸ ಆಗ್ತದ.
ಇದು ರಾತ್ರಿ ಆಗೋದಲ್ಲ.
ಇದು ಆಗಬೇಕಾದ್ರ ಕಾರಣಕ್ಕೆ ತಂದೆ ಮಾತಿಗಾಗಿ ಬಿಟ್ಟು ಮನಿ ಬಿಟ್ಟು ಬಂದಿಕ್ಕಿರಿಂದ ಇಲ್ಲಿ ಗುರುವಿನ ತಪ ಮಾಡ್ದ, ಅಲ್ಲಿ ಪರಮಾತ್ಮ ಪ್ರಕಟ ಆಗಿ ಕೊಟ್ಟ.
ಹೌದ್.
ಇದ್ರ ಕಾರಣಕ್ಕಾಗಿ ಇದು ಆಗ್ತದ. ಇನ್ನೂ ಒಂದು ಮಾತು ಕೇಳ್ಯಾರ ಅವರು.
ಏನ್ ಕೇಳಿದ್ರಿ ಇನ್ನೊಂದು ಮಾತ?
ನನ್ನ ತಾಯಿನಾದಂತ ಕೊಂತುಬಾಯಿ ಹೊನ್ನೆಬೇವ್ರಿಗೆ ಗ್ರಾಮವನ್ನು ಬಿಟ್ಟು ಬಬಲಾದಿ ಗ್ರಾಮಕ್ಕೆ ಬಂದಾಳ.
ಹೌದ್.
ಹೌದೌದು.
ಬರುವಾಗ
ಕೊಂತುಬಾಯಿದ ಎಲ್ಲಿ ಏನು ಕೂನು ಉಳಿದದು ಅವದು ಸಿದ್ಧ ಅಂದದ್ದು ಮಾತಿಗೆ.
ಏನ್ ಉಳ್ದದ?
ಏನು ಉಳ್ದ?
ಇಲ್ಲಿ ನಮಗೆ ತಿಳಿದಂತ ಹೇಳ್ತೇವೆ.
ಏನ್ ಹೇಳ್ಬೇಕಂತೀರಿ?
ಯಾವ ಸಮಯದೊಳಗ ಹೊನ್ನೆಬೇವ್ರಿಗೆ ಗ್ರಾಮದೊಳಗ ಗೌಡಿಕೆ ಸಲುವಾಗಿ ಕದನ ಹುಡುತು,
ಹೊನ್ನ ಬೆವರಿಗೆ ಒಳಗೆ
ಆ ಸಮಯದೊಳಗ ಕೊಂತುಬಾಯಿ ಹೇಳ್ತಾಳ, ಹಿರಿಯವನ ಗೌಡಿಕೆ ಹಿರಿಯವಾಗಿರ್ಲಿ, ಕಿರಿಯವಾಗ ಬೇಡ.
ಏನಂತ ಹೇಳಿದ್ರಿ? ಅವಾಗ ಹೌದು ಹೌದು.
ಗಂಡಿಗೆ ಹೇಳ್ತಾಳ. ಅವಾಗ ಗಂಡ ಬಿಳಿಯಾಡಿಸಿದಂತಾನ, ಗೌಡಿಕ್ಕಿ ನಾನೇ ಮಾಡುವಂತೇಳಿ ಅಣತಮ್ಮರಲ್ಲಿ ಕದನ ಹುಡುತು.
ಏನಂತ ಹೇಳ್ದ?
ಆಚಾರ ವಿಚಾರದೊಳಗ ಶ್ರೇಷ್ಠ ಸ್ವಾಮಿ ದೇವರ ಅಣಗೋಳ ನ್ಯಾಯ ಮಾಡ್ತಾನ, ಧರ್ಮದ ಕಟ್ಟಿಗೆ ಕೂತು.
ಹೌದ್.
ಯಾರು ಕಾರುಣಿಕರಿ ದಿನ ಮೊದಲು ಬಂದು ಕರಿ ಹೇಳ್ತೀರಿ ಅವರಂತೆ ಗೌಡಿಕೆ ಅಂದ ಸಮಯದೊಳಗೆ
ಅವಾಗ
ಬಿಳಿಯಾಣ ಸಿದ್ಧ ಬಂದಿಕ್ಕಿರದ ಸೊರಕನಹಳ್ಳಿ ಗೌಡರ ಮನೆಯಾಗ ದಿನ ಎಣಿಸ್ತಿದ್ದ.
ಅವಾಗ
ಕಾರುಣಿಕರಿ ಯಾವಾಗ ಬರ್ತಂತೇಳಿ ಕಲ್ಲಂಕಲಿಗೆ ಭೂಮಿಯಾಗ ಅವಧು ಸಿದ್ಧ ಭಕ್ತರ ಮನೆಯೊಳಗೆ ಹುಗ್ಗಿ ಹೋಳಿಗೆ ಉಡುತ್ತಿದ್ದ.
ಹೌದು.
ಯಾವಾಗ ವಿಷಯ ಒಳಗ ಎತ್ತ ಮೆರೆಸುದ ಔಸು ಸಿದ್ಧ ನೋಡ್ದ, ನಾ ಎದಕ್ಕೆ ಬಂದಿನ ಅಂತೇಳಿ ಅವಾಗ ಅರಿವಾಯ್ತು.
ಹೌದು ಹೌದು.
ಈ ನಾ ಇವತ್ತು ಹೋಗಿ ಕಿರಂದ ಕಾರುಣಿಕರಿಗೆ ಹೋಗಿ ನಮ್ಮ ಊರಾಗ ಕರಿ ಹರಿಬೇಕು, ನನಗೆ ಗೌಡಿಕೆ ಕಳ್ತೇಳಿ ದಿಕ್ಕು ತಪ್ಪಿ ಕಿರಂದ ತೇಜ ಮೇಲೆ ಕೂತು ಗಾಳಿ ಬಂದಾಗ ಅವಧು ಸಿದ್ಧ ಬರ್ತಿದ್ದ.
ಅವಾಗ
ಬಿಳಿಯಾಣ ಸಿದ್ಧ ಊರಾಗ ಅಭಿಷೇಕ ಬಂದ ಕಿರಂದ ಗುಂಡಿನ ಸಪ್ಪಳ ಹಾರಿಸಿ ಕಿರಂದ ನಿಂತ ಬೆಟ್ಟ ಕರಿ ಹರವು.
ಹೌದ್.
ಆ ಸಮಯದೊಳಗ ಕೊಂತುಬಾಯಿಗೆ ಹೇಳಿ ಕಳಿಸ್ತಾನ.
ಏನತ್ತ?
ಬಿಳಿಯಾಣ ಸಿದ್ಧ ಪುತಾಳ ಸಿದ್ಧಗೆ ಹೇಳಿ ಕಳಿಸ್ತಾನ, ಹೋಗಿ ಕೊಂತೇವ ನಿನ್ನ ತಾಯಿಗೆ ಆರತಿ ತಗೊಂಡು ಬಾ ಅಂತ ಹೇಳು.
ಏನತ್ತ? ಆರತಿ ತಗೊಂಡು ಬಾ ಅಂತ ಹೇಳಿ ಕಳಿಸ್ತಾನ.
ಆರತಿ ತಗೊಂಡು ಬಾ ಅಂತೇಳಿ ಹೇಳಂದ ಸಮಯದೊಳಗ ಬಿಳಿ ಯಾರು ಭೂತಾಳ ಸಿದ್ಧ ಒಡುತ್ತ ಬಂದಿಕ್ಕರಿಂದ
ತಾಯಿ ಕೊಂತ ದೇವಿ ಹೇಳ್ತಾನ.
ಲಕ್ಷ್ಯ ಎಲ್ಲಿರ್ತದ?
ಹೇಳು.
ತಾಯಿ ಕೊಂತುಬಾಯಿಗೆ ಹೇಳ್ತಾನ ಭೂತಾಳ ಸಿದ್ಧ, ತಾಯಿ ಗೌಡಿಕ್ಕೆ ನಿಮ್ಮತ್ತೆಗೆದ ಇವತ್ತಿನ ಹಿಡಿದು ಬೆವರಿಗೆ ಊರಿನ ಗೌಡ್ತೀನಿ.
ಏನತ್ತ? ಹೌದ್.
ಆರತಿ ತಗೊಂಡು ಬಂದಿಕ್ಕಿರ ನಿನ್ನ ಪತಿನಾಥನ ಮೋತಿ ನೋಡಂದ ಸಮಯದೊಳಗ ಕುಂತು ಬಾಯಿಗೆ ಆನಂದ ಆಗ್ಲಿಲ್ಲ.
ಅವಾಗ ಏನ್ ಮಾಡ್ತಾಳ ತಾಯಿ?
ನೋಡ್ರಿ, ದೇವ್ರತ್ ಹೇಳಿ ಇವ್ರಿಗೆ ಅನ್ಬೇಕು.
ಹಾ ಹಾ.
ನಿಸ್ವಾರ್ಥ ಭಕ್ತಿ ಕೊಂತುಬಾಯಿದು ನಮಗಾಗ್ಲತ್ತ ಹೇಳಿ ಅನ್ಲಿಲ್ಲ.
ಹೌದು ಹೌದು.
ಈಗ ಬರೇ ನಿಮ್ಮ ಮನೆಯೊಳಗ ಯಾರೇ ನೀವು ಊರಾಗ ಮೆಂಬರ್ ಆದ್ರಿ, ಸರ್ಪಂಚರಾದ್ರಿ ಅಂದ್ರ ನಿಮ್ಮ ಹೆಣ್ಮಕ್ಳು ಮನ್ಯಾನವ್ರು ಅಟ್ಟೆ ಅಲ್ಲ, ಸುತ್ತ ನಾಲ್ಕು ಮಂದಿಗೆ ಗೊಳೆ ಮಾಡ್ಕೊಂಡ್ ಬರ್ತಾರ.
ಹೌದ್.
ಆರತಿ ತಗೊಂಡು. ಖರೆ ಕೊಂತು ಬಾಯಿ ನನ್ನ ಗಂಡಗೆ ಗೌಡಿಕೆ ಆಗ್ಯದಂದ್ರ ಆನಂದ ಪಡಲಿಲ್ಲ. ಹಿರಿಯವನ ಗೌಡಿಕೆ ಹಿರಿಯವಾಗಿರ್ಲಿ, ಅವನು ಸಿದ್ಧಗೆ ಗೌಡಿಕೆ ಇರ್ಲಿ ತಿಳ್ಕೊಂಡು ಕೊಂತು ಬಾಯಿ ಮನುಷ್ಯನೊಳಗೆ ವಿಚಾರ ಮಾಡಿಕಿರಿಂದ ನನ್ನ ಭಾವ ಎಲ್ಲಿ ಕಾಣಿಸ್ತಾನೆ ಅಂತೇಳಿ ಆ ಕಡೆ ಈ ಕಡೆ ಹುಬ್ಬುಗೈ ಹಚ್ಚಿಕೆರಿಂದ
ಭಾವ ಹಂಗಿತ್ತು ಕೊಂತು ಐದು.
ನೋಡಿತ್ತ.
ಸೊರಡಿ ಗುಡ್ಡಕ್ಕೆ ಬಂದಕ್ಕಿರಿಂದ ಎತ್ತರ ಗುಡ್ಡದ ಮೇಲೆ ನಿಂತು ನೋಡ್ಯಾಳ. ಈಗ ಸದ್ಯ ಅಲ್ಲಿ ಸೊರಡಿ ಗುಡ್ಡದಾಗ ಕೊಂತು ಬಾಯಿ ಖೂನದ ಕೊಂತದೇವಿ ಗುಡಿ ಅದ.
ಹೌದ್.
ಇದು ಕಾರುಣಿಕರಿನ ಆಗುದು ಒಂದು ಮಾತ. ಇನ್ನೊಂದು ಏನಂತ ಕೇಳಿದ್ರ, ಅದೇ ಊರೊಳಗ ಯಾವಾಗ ಅವದು ಸಿದ್ಧ ಬಂದಕ್ಕಿರಂದ ಹುಲಿ ಕಮತ ಸೇರಿ ಹುಲಿ ಹೊಟ್ಟಾಗ ಸೇರದ, ಆ ಸಮಯದೊಳಗ ಬಿಳಿಯಾಣ ಸಿದ್ಧ ಬಂದಕ್ಕಿರಂದ ಏಳು ಮಂದಿ ಬ್ಯಾಡ್ರಿಗೆ ಹಚ್ಚಿಕಿರಂದ ಹುಲಿ ಹರಿಸದ.
ಏನದು? ಹೌದು ಹೌದು.
ಹುಲಿ ಹೊಟ್ಟಿ ಹರಿಸದ ಸಮಯದೊಳಗ ಅವದು ಸಿದ್ಧ ಹುಲಿ ಹೊಟ್ಟೆಂದ ಬಂದಕ್ಕಿರಂದ ಮಾದ್ರಿಗೆ ಶ್ರಾಪ ಕೊಟ್ಟಾನ.
ಏನತ್ತ?
ಹೊನ್ನ ದೇವರಿಗೆ ಊರಂದ ಮಾದ್ರ ಅಂಶ ನಿರ್ವಂಶ ಇಲ್ಲಿ.
ಲೇ.
ಇಲ್ಲಿ ಮಾತ್ರ ನೀವು ಉಳಿಬಾರತ್ತೇಳಿ ಶ್ರಾಪ ಕೊಟ್ಟ ಸಮಯದೊಳಗ ಏಳು ಮಂದಿ ಮಾದ್ರು ಬೆವರಿಗೆ ಊರಾಗ ಕಲ್ಲಾಗಿ ಬಿದ್ದಾರ.
ಮಾದ್ರು.
ಹೌದು ಹೌದು.
ಕಲ್ಲಾಗಿ ಬಿದ್ದಾರ. ಕಮತ್ ಹುಲಿ ಕಮತ್ ಅಂತ ಹೇಳಿ ಶ್ರುತಿ ಅದ.
ಹೌದು
ಶ್ರುತಿಯದ ಒಬ್ಬವ ಮಾದ್ರ ಕೊಂತು ಬೈ ಬೆಲ್ ಹತ್ತಿ ಬಬಲಾದಿ ಊರಿಗೆ ಬಂದಾನ. ಈಗ ಸದ್ಯ ಬೆವರಿಗೆ ಊರಾಗ ಮಾದ್ರ ಅಂಶ ಇಲ್ಲ. ಬಬಲಾದಿ ಊರಿಗೆ ಕೊಂತು ಬಾಯಿ ಬೆನ್ನ ಹತ್ತಿ ಮಾದ್ರ ಬಂದಾರ. ಅಲ್ಲಿ ಹುಲಿ ಹದರ ತಿಳ್ಕೊಂಡು ವಾಗ ಮಾರಿ ಅಂತೇಳಿ ಅವರ ಹೆಸರು, ಅಡ್ಡಿ ಹೆಸರು.
ಹೌದು, ಇದು ಖೂನ್ ಉಳ್ಕೊಂಡದ.
ಇದು ಕೂನ್ ಉಳ್ಕೊಂಡರು.
ಹಾ.
ಅವಧೂಷದ ಅಂದದ್ದು ಮಾತು ಏನು ಕುಳಿ ಕೂನ್ ಅಂದ್ರ ಇದು ವಾಗ ಮಾರಿ. ಅವಧೂಷದ ಹುಲಿ ಹರಿದುದ್ರಿಂದ ಇದೊಂದು ಹೆಸರು ಉಳಿದು.
ಹೌದು ಹೌದು.
ಇದು ಬಿಟ್ಟು ಮತ್ತೇನಿತ್ತಂದ್ರ ಮತ್ತೊಂದು ಫಳ ಎಲ್ಲಿ ಸಿಕ್ಕಾಕ್ರೆ ನಮ್ಮ ಲಕ್ಷ್ಮಣ ಮಾಸ್ತರ್ ಹೇಳ್ತಾರೆ.
ಹೌದು.
ಇರ್ಲಿ, ಬಹಳ ಮಾತಾಡೋದು ಬೇಡ. ಇನ್ನ ನಮ್ಮ ಸಾಹೇಬ್ರು ಎಲ್ಲಿ ಹೋಗ್ಯಾರ? ಸಾಹೇಬ್ರು ಕಾಣಿಸೋರಲ್ಲ.
ಇಲ್ಲ ಇಲ್ಲ, ಅವ್ರಿಗೆ ನೋಡ್ಬೇಡ ಈಗ.
ಸಾಹೇಬ್ರು ಒಂದು ಮಾತು ಹೇಳಿದ್ರು.
ಏನ್ ಹೇಳಿದ್ರು ಮಾತ?
64 ವಿದ್ಯೆ ಅಂದ ಸಮಯದೊಳಗ.
ಅವು ವಿದ್ಯೆನೋ ಏನ್ ಕಲಿನೋ ಅಂತ ಹಿಂಗ್ ಕೇಳ್ತಾರ ಅವ್ರು.
ಕಲೆ ಅಂತೇಳಿ ನಾ ಹೇಳ, ಅವ್ರ ವಿದ್ಯೆ ತಂದ ಸಮಯದೊಳಗ ಕಲೆ ತಿಳಿನಿ. ಮತ್ತ ಕಲೆ ಯಾವ ವಿದ್ಯೆ ಯಾವ ನೀವು ಹೇಳಿ ಹೋರಿ ಅಂದ್ರು ಅವ್ರು.
ಹಾ ಹಾ.
ಸಾಹೇಬ್ರ, ಪದ ಬರೆದ ಹಾಡೋರು ನೀವು ಹೇಳತ್ ನನಗತ್ತೀರಿ, ಮತ್ತ ಪದ ಬರೆದು ಕೊಟ್ಟರಿಗೆ ಫೋನ್ ಹಚ್ಚಬೇಕಲ್ಲ, ಇದು ಹಿಂಗ್ ಹೇಳತ್ತಾರ ಹೆಂಗತ್ತೇಳಿ.
ಹಾ ಹಾ. ಅವ್ರು ನಿಮಗೆ ಕೇಳ್ಬೇಕತ್ತಾರ ಅವರು.
14 ವಿದ್ಯೆ 64 ಕಲೆ.
ಹೌದು ಹೌದು.
ಇದು ಸಿದ್ಧಾಂತ. 14 ವಿದ್ಯೆ 64 ಕಲೆ.
ಹೌದು.
64 ವಿದ್ಯೆ ಅಲ್ಲ, ಅದು ಹೇಳಕ್ ಟೈಮ್ ಇಲ್ಲ. ಈಗ ನೀವು ಇನ್ನೊಮ್ಮೆ ಸಿಕ್ಕರೆ ಅಂದ್ರ 14 ಕಲೆ ಯಾವುವು? ಕಲೆ ಅಂದ್ರೆ ಎದಕ್ಕತ್ತಾರ? 14 ವಿದ್ಯೆ ಯಾವುವು? ವಿದ್ಯೆ ಅಂದ್ರೆ ಏನಂತಾವು? 64 ಕಲೆ ಯಾವುವು?
ಅದು
ಅದು ಎಲ್ಲಾರು ಹೇಳೋರು ಮುಂದಿನ ಸಲಿ.
ಇರ್ಲಿ.
ಬಹಳ ಮಾತಾಡೋದು ಬೇಡ. ಯಥಾ ಪ್ರಕಾರ ಒಂದು ಎರಡು ನುಡಿ ಸತ್ಯ ಸುಂದರ ಚಾಲ್ ಹಾಡಿ ಮಹಾಮಂಗಲ ಮಾಡೋದು ಅಂತೇಳಿ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮುಗಿದೊಮ್ಮೆ ಶರಣ ಶರಣಾರ್ಥಿಯನ್ನ ಹೇಳಿ ಎರಡು ನುಡಿ ಚಾಲ್ ಹಾಡ್ತೇನೆ.